ನವಜಾತ ಶಿಶುವಿನಿಂದ ಹಿಡಿದು ಹನ್ನೆರಡು ವರ್ಷದ ಮಕ್ಕಳ ಉತ್ತಮ ಗುಣಮಟ್ಟದ ಚಿಕಿತ್ಸೆಗೆ ಬ್ರಿಮ್ಸ್ ಆಸ್ಪತ್ರೆಗೆ ಕೇಂದ್ರ ಸರ್ಕಾರವು ಮುಸ್ಕಾನ್ ರಾಷ್ಟ್ರೀಯ ಪ್ರಮಾಣ ಪತ್ರ ನೀಡಿದ್ದು, ಬ್ರಿಮ್ಸ್ ಬೋಧಕ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಯೋಗಿ ಬಾಳಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಶಸ್ತಿ ಸಂದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಡಾಕ್ಟರ್ ಶಿವಯೋಗಿ ಬಾಳಿ, ಮುಸ್ಕಾನ್ ಮಹತ್ವಾಕಾಂಕ್ಷೆಯ ರಾಷ್ಟ್ರೀಯ ಕಾರ್ಯಕ್ರಮವಾಗಿದ್ದು, ಇದರ ಅಡಿಯಲ್ಲಿ ನವಜಾತ ಶಿಶುವಿನಿಂದ ಹಿಡಿದು ಹನ್ನೆರಡು ವರ್ಷದ ಮಕ್ಕಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡುವ ಗುರಿ ಹೊಂದಿರುತ್ತದೆ. ಈ ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳ ವಿಭಾಗದ ನಾಲ್ಕು ವಿಭಾಗಗಳಾದ ಹೊರರೋಗಿ ವಿಭಾಗ, ಒಳರೋಗಿ ವಿಭಾಗ, ನವಜಾತ ಶಿಶು ತೀವ್ರ ನಿಗಾ ಘಟಕ ಮತ್ತು ಅಪೌಷ್ಟಿಕ ಮಕ್ಕಳ ಪುನರ್ವಸತಿ ವಿಭಾಗಗಳನ್ನು ಒಳಗೊಂಡಿವೆ. ಈ ನಾಲ್ಕು ವಿಭಾಗಗಳನ್ನು ರಾಷ್ಟ್ರೀಯ ಮಾನದಂಡಗಳ ಅನ್ವಯ ಬೇರೆ ರಾಜ್ಯದಿಂದ ಕೇಂದ್ರ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವತಿಯಿಂದ ನಿಯೋಜನೆಗೊಳಿಸಲಾದ ಮೌಲ್ಯಮಾಪಕರು ಆರೋಗ್ಯ ಸಂಸ್ಥೆಗೆ ಭೇಟಿ ನೀಡಿ ಎರಡು ದಿನಗಳ ಕಾಲ ಮೌಲ್ಯಮಾಪನ ನಡೆಸಿ ಪರಿಶೀಲಿಸಿ ಮುಸ್ಕಾನ್ ರಾಷ್ಟ್ರೀಯ ಪ್ರಮಾಣ ಪತ್ರ ನೀಡಿದೆ. ಇನ್ನು ಈ ಪ್ರಮಾಣ ಪತ್ರ ಪಡೆಯಲು ಎಪ್ಪತ್ತು ಪ್ರತಿಶತ ಅಂಕಗಳು ಬೇಕಾಗಿರ್ತದೆ. ಬ್ರಿಮ್ಸ್ ಆಸ್ಪತ್ರೆಯು ಶೇಕಡ ಎಂಬತ್ತೆಂಟು ಪಾಯಿಂಟ್ ಆರು ಎಂಟರಷ್ಟು ಅಂಕಗಳು ಗಳಿಸಿವೆ. ಹೀಗೆ ನಮ್ಮ ಆಸ್ಪತ್ರೆಯ ಈ ಸಾಧನೆಗೆ ಆಸ್ಪತ್ರೆಯ ಪ್ರತಿಯೊಬ್ಬ ಸಿಬ್ಬಂದಿಗಳ ಪರಿಶ್ರಮವಿದೆ ಎಂದು ಹೇಳಿದರು.
ನಮಸ್ಕಾರ ಎಲ್ಲರಿಗೆ, ಶುಭ ದಿನ. ನಾನು doctor Shivayogi Bali, medical superintendent, BRIMS Bidar. ಇವತ್ತಿನ ದಿವಸ ನಮ್ಮ ಸಂಸ್ಥೆಗೆ ಒಂದು ಹೆಮ್ಮೆ ವಿಷಯ, ಹೆಮ್ಮೆ ಪಡುವಂಥ ವಿಷಯ ಇದೆ. ಯಾಕಂತಂದರೆ ಇದು ಒಂದು ಮುಸ್ಕಾನ್ ಅಂತ ಒಂದು ಹೇಳಿ ಒಂದು ಕಾರ್ಯಕ್ರಮ ಇರ್ತದೆ. ಇದು ಏನು ಮುಸ್ಕಾನ್ ಅಂತಂದರೆ ಏನಂದರೆ, ಚಿಕ್ಕ ಮಕ್ಕಳ ಅವರಿಗೆ ಚಿಕಿತ್ಸೆಗಾಗಿ ಏನೇನು ಫೆಸಿಲಿಟಿ ಬೇಕು from zero to twelve years ಮಟ್ಟ, ಅದು ಹನ್ನೆರಡು ವರ್ಷ ಚಿಕ್ಕ ಮಕ್ಕಳಿಗೆ ಎಲ್ಲ ಥರದ್ದು ನಾವು ಚಿಕಿತ್ಸೆ ಕೊಡ್ತೇವೆ. ಅದರ ನ್ಯೂಟ್ರಿಷನ್ ಆಗ್ಬೋದು, ಹುಟ್ಟಿದ ತಕ್ಷಣ ಏನ ಏನೋ ಪ್ರಾಬ್ಲಮ್ ಇತ್ತಂದರೆ, ಆಸ್ಪೆಕ್ಸಿಯಾ ಇತ್ತಂದರೆ ಏನಂತ ಎಲ್ಲ ಥರದ್ದು ನಾವು ಚಿಕಿತ್ಸೆ ನಮ್ಮಲ್ಲಿ ಕೊಡ್ತೇವೆ. ಇದು ಒಂದು ಏನು ಮಾಡ್ತಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂದ್ರೆ ಫಸ್ಟ್ ಏನು ಡಿಸ್ಟ್ರಿಕ್ಟ್ ಲೆವೆಲಿಂದ ನಮ್ಮಲ್ಲಿ ಟೀಮ್ ಬರುತ್ತೆ, ಅದರಲ್ಲಿ ನಾವು ಪಾಸಾಗಿದ್ದೀವಿ. ಅದರ ತಂದರ ಸ್ಟೇಟ್ ಲೆವೆಲ್ ನಮಗೈತಿ. ಈಗ ನಮ್ಮಲ್ಲಿ ರಾಷ್ಟ್ರೀಯ ಮಟ್ಟದ ನಮ್ಮಲ್ಲಿ ಒಂದು ಕಾರ್ಯಕ್ರಮವನ್ನು ನಮ್ಮಲ್ಲಿ ಅವರು ಬಂದು ನಮ್ಮ ಯಾವ ಥರ ನಾವು ಪೇಷಂಟ್ಗೆ ಚಿಕಿತ್ಸೆ ಕೊಡ್ತೇವೆ ಅಂಥೇಳಿ ಅದೆಲ್ಲ ನಮ್ಮಲ್ಲಿ ವಾರ್ಡ್ ಆಗಲಿ, ಎಸ್ ಎಸ್ ಯು ಆಗಲಿ, ಎನ್ ಎನ್ ಎಸ್ ಯು ಆಗಲಿ ಮತ್ತು ಪಿ ಎನ್ ಸಿ ಆಗಲಿ, ಚಿಕ್ಕ ಮಕ್ಳದ್ದು ಏನಾಗಲಿ, ಯಾವುದು ನ್ಯೂಟ್ರಿಷನ್ ಇದು ಆಗಲಿ, ಎಲ್ಲ ಥರದ್ದು ನಮ್ಮಲ್ಲಿ ಬಂದು ನಾವು ಯಾವ ಥರ ಅವರಿಗೆ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ, ಯಾವ ಥರ ಇಂಪ್ರೂವ್ಮೆಂಟ್ ಆಗ್ತದೆ ಅಂತ ಎಲ್ಲ ನಮ್ಮಲ್ಲಿ ನೋಡಿ ಅದು ಅಂಕಿಅಂಶಗಳಿಂದ ಅವರು ನಮ್ಮಲ್ಲಿ ಯಾವುದು ಕುಂದು ಕೊರತೆ ಇರ್ತದೆ, ಯಾವುದು ಫೆಸಿಲಿಟಿ ಇದೆ ಎಲ್ಲ ನೋಡಿ ನಮಗೆ ಇದು ಕೊಟ್ಟಿರ್ತಾರೆ. ಇದರಲ್ಲಿ ಏನಂತ ನಮ್ಗೆ ಎಲಿಜಿಬಿಲಿಟಿ ಆಗಬೇಕಾದ್ರೆ ಸೆವೆಂಟಿ ಪರ್ಸೆಂಟ್ ಬೇಕು. ಅದೇ ಥರದ ನಮಗೇನಾಗ್ತದೆ eighty eight perc eighty eight percent point eight six ಅಂತ ನಮ್ಮ ನಮ್ಮ ಬೀದರ್ದ ಅಸೆಸ್ಮೆಂಟ್ ಆಗಿದೆ. ಇದರಿಂದ ನಾವು ಅದಕ್ಕೆ ಈ ಮುಸ್ಕಾನದಲ್ಲಿ ನಮ್ಗೆ ಎಲಿಜಿಬಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅಂದರೆ ಈ ಅಡಿಯಲ್ಲಿ ನಮ್ಮದು ಬೀದರ್ ಜಿಲ್ಲೆಯಲ್ಲಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಮುಸ್ಕಾನ್ ಅಂತ ಸ ನಮ್ಮಲ್ಲಿ ಸರ್ಟಿಫೈಡ್ ಆಗಿಬಿಟ್ಟಿದೆ. ಅಂದ್ರೆ ನಾವು ಯಾವ ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಿಗೆ ಯಾವ ಥರ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ ಒಳ್ಳೆಯ ರೀತಿ ಇದೆ ಅಂತ, ಉತ್ ಗುಣಮಟ್ಟದ ಅಂತ ಉತ್ತಮವಾಗಿದೆ ಅಂತೇಳಿ ಇದು ಖಚಿತಪಡಿಸುತ್ತೇವೆ. ಇದು ಮೊನ್ನೆ ನಿನ್ನೆ ಬಂದಿತ್ತು ನಮಗೆ. ಈ ಥರದ ನಾವು ಒಂದು ಟ್ರೀಟ್ಮೆಂಟ್ ಒಳ್ಳೆಯ ರೀತಿಯಿಂದ ಕೊಡ್ತಾಯಿದ್ದೀವಿ. ಇದರಲ್ಲಿ ನಾವು ಮಾಡ್ಬೇಕಂತಂದರೆ, ನಾವು ಧನ್ಯವಾದ ಹೇಳ್ಬೇಕಂತಂದರೆ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯ ಆ, ಮಕ್ಕಳ ಯೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಕೌಜಲ್ಗೆ ಮೇಡಮ್. ಅದೇ ರೀತಿಯಾಗಿ ನಮ್ಗೆ ಇದು ಸಹಕರಿಸಿಕೊಟ್ರಂಥ ನಮ್ಮ ಇವರು ಪ್ರೋಗ್ರಾಮ್ ಆಫೀಸರ್ ಇದ್ದಾರೆ, ಆ, ಅವ್ರಿಗೂ ಕೂಡ ನಾನು ಧನ್ಯವಾದ. ಅದೇ ರೀತಿಯಾಗಿ ನಮ್ಮ ವೈದ್ಯಕೀಯ ಕಾಲೇಜಿನ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳು, ಅಂದರೆ ಗ್ರೂಪ್ ಡಿ ಹಿಡ್ಕೊಂಡು ಕ್ಲೀನ್ನೆಸ್ ಆಗಲಿ ಅಥವಾ ನಮ್ಮ ಸ್ಟಾಫ್ ನರ್ಸ್ ಆಗಲಿ ಮತ್ತು ನಮ್ಮ ಎಲ್ಲ ಸೆಕ್ಯೂರಿಟಿ ಗಾರ್ಡ್ ಆಗಲಿ, ಈ ಥರ ಎಲ್ಲ ಥರದ್ದು, ಅಂದರೆ ಇದರಲ್ಲಿ ಒಂದು ಪಾಯಿಂಟ್ ಇರೋದಲ್ಲ, ಎಲ್ಲ ರೀತಿ ನೋಡ್ತಾರೆ. ಫೈರ್ ನೋಡ್ತಾರೆ, ಇಮ್ಯುನೈಸೇಷನ್ ನೋಡ್ತಾರೆ, ಮಕ್ಕಳಿಗೆ ಯಾವ ಥರ ನಾವು ಪೌಷ್ಟಿಕ ಆಹಾರ ಕೊಡ್ತೀವಿ, ಯಾವ ಥರ ನಾವು ಆ, ತಂದೆ ತಾಯಿಗೆ ಟ್ರೀಟ್ಮೆ, ಮಕ್ಕಳಿಗೆ ಹೆಂಗೆ ಕಾಳಜಿ ಮಾಡ್ಕೋದು, ಎಲ್ಲ ಥರದ್ದು ಮಾಡ್ತೀವಿ. ಇದೆಲ್ಲ ನೋಡಿ ನಮಗೆ ಸರ್ಟಿಫಿಕೇಟ್ ಸಿಕ್ಕತ್ತೆ. ಆ ಕಾರಣದಿಂದ ಈ ಈ ಸಂದರ್ಭದಲ್ಲಿ ಹೇಳೋದಂತಂದರೆ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಬೀದರ್ ಜನಕ್ಕೆ ಧನ್ಯವಾದ ಹೇಳುತ್ತಾ, ಈ ಒಂದು ಮುಸ್ಕಾನ್ ಸಿಕ್ಕತ್ತೆ ಒಂದು ಹೆಮ್ಮೆಕರ ವಿಷಯ ಎಂದು ತಮ್ಮಲ್ಲಿ ಈ ಆ, ವೇದಿಕೆ ಮೇಲೆ ಹೇಳಕ್ಕೆ ಆಸೆ ಬಯಸುತ್ತೇನೆ. ನಮಸ್ಕಾರ.